ಎಸ್, ನವೋದಯದೊಳಗ ಐದನೇ ತರಗತಿಗೆ ಬರ್ತಕ್ಕಂತ ನವೋದಯ ಪರೀಕ್ಷೆಗೆ ತಯಾರಿನ ನಾವು ಮಾಡ್ಕೊಂತಾ ಇದ್ದೇವೆ. ಅದರಲ್ಲಿ ಮೆಂಟಲ್ ಎಬಿಲಿಟಿ ಅಂತ ಬರ್ತೈತಿ, ಅಂದ್ರೆ ಮಾನಸಿಕ ಸಾಮರ್ಥ್ಯ. ಆ ಮಾನಸಿಕ ಸಾಮರ್ಥ್ಯದಕ್ಕ ಒಟ್ಟು ಹತ್ತು ಪಾಠಗಳದಾವು. ಹತ್ತು ಪಾಠಗಳಲ್ಲಿ ಒಟ್ಟು ನಮಗೆ ಎಷ್ಟಪ್ಪ ಅಂತಂದ್ರ ನಲವತ್ತು ಪ್ರಶ್ನೆಗಳು ಬರ್ತಾವ. ಒಂದು ಪ್ರಶ್ನೆಗೆ ಒಂದು ಅಂಕದ ಮೇಲೆ ಒಂದು ಪಾಯಿಂಟ್ ಟೂ ಫೈವ್ ಅಂಕಗಳನ್ನ ಕೊಡ್ತಾರೆ. ಅಂದ್ರೆ ನಲವತ್ತು ಪ್ರಶ್ನೆಗಳು ಆದ್ರೆ ಒಟ್ಟು ಅಂಕಗಳು ಮೆಂಟಲ್ ಎಬಿಲಿಟಿ ಒಳಗ ಐವತ್ತು ಅಂಕಗಳು ನಮ್ಗೆ ಬರ್ತಾವ. ಅದ್ರೊಳಗ ಒಂದನೇ ಲೆಸನ್ ಏನಪ್ಪಾ ಅಂದ್ರೆ ಭಿನ್ನತೆಯ ಪ್ರಶ್ನೆಗಳು. ಯಾವುದು? ಭಿನ್ನತೆಯ ಪ್ರಶ್ನೆಗಳು. ಭಿನ್ನತೆಯ ಪ್ರಶ್ನೆಗಳು ಅಥವಾ ಗುಂಪಿಗೆ ಸೇರದ ಚಿತ್ರ ಅನ್ನುವಂತ ಅದಕ್ಕೆ ಕರೀತಾರ. ಅಂದ್ರೆ ಒಟ್ಟು ನಾಲ್ಕು ಚಿತ್ರಗಳು ಇರ್ತವೆ, ಹೌದಾ? ನಿಮ್ಗೆ ಇನ್ನೂ ವಿಸ್ತಾರವಾಗಿ ಹೇಳ್ಬೇಕಂತಂದ್ರೆ ನಿಮ್ಗೆ ಇನ್ನೂ ಟ್ರಯಲ್ ಮಾಡಿ ತೋರಿಸ್ತೇನೆ. ಈಗ ಭೂಮಿಕಾ ಬಾಯಿಲಿ, ನೆಕ್ಸ್ಟ್ ಬಾರೆ ಮುಸ್ಕಾನ್ ಬಾ, ನೆಕ್ಸ್ಟ್ ನೀ ಬಾ, ಚೈತ್ರ ಬಾ, ಕೃತಿಕಾ ಬಾ. ಹಾ, ಈಗ ಇವರು ನಾಲ್ಕು ಮಂದಿ ಏನಪ್ಪಾ ಅಂತಂದ್ರೆ ಚಿತ್ರನ ಅನ್ಕೋರಿ. ಒಂದ್ ಚಿತ್ರ, ಎರಡ್ ಚಿತ್ರ, ಮೂರ್ ಚಿತ್ರ, ಈಕಿ ನಾಲ್ಕು ಚಿತ್ರ, ಹೌದಾ? ಈ ನಾಲ್ಕು ಚಿತ್ರದೊಳಗ ಮೂರ್ ಚಿತ್ರಗಳು ಒಂದೇ ಏನಪ್ಪಾ ಅಂತಂದ್ರ ಒಂದೇ ರೀತಿ ಇರ್ಬೇಕು, ಒಂದ್ ಚಿತ್ರ ಮಾತ್ರ ಬೇರೆ ಇರ್ಬೇಕು, ಹೌದಾ?
Yes.
ಹಂಗಂದ್ರ ಈ ಮೂರು ಚಿತ್ರ ನಾಲ್ಕು ಚಿತ್ರದೊಳಗ ಒಂದು ಚಿತ್ರ ಅಷ್ಟೇ ಸಪರೇಟ್ ಐತಿ. ಯಾವ ಚಿತ್ರ ಅದು?
Kritika.
ಹಾ, ಈಗ ನಾವ್ ಇದಕ್ಕ ಒಂದು ಎ, ಇದಕ್ಕೆ ಬಿ, ಸಿ, ಡಿ ಅಂತ ಅನ್ಕೊಂಡ್ರ ಈಗ ಡಿ ಚಿತ್ರ ಏನಾಗೈತಿ? ಬೇರೆ ಐತಿ. ಯಾಕೆ ಬೇರೆ ಆಗೈತಿ? ಹಾ, ಅದೇ ಏನಾಗೈತಪ್ಪ ಅಂತಂದ್ರ ಡ್ರೆಸ್, ಸ್ಕೂಲ್ ಡ್ರೆಸ್ ನೋಡ್ರಿ, ಮೂರು ಸೇಮ್ ಇದಾವ, ಇವಳ ಡ್ರೆಸ್ ಚೇಂಜ್ ಐತಿ, ಹೌದಿಲ್ಲ? ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂತಂದ್ರ ಅಕ್ಕಿನ ಸಪರೇಟ್ ಆಗಿ ತರಿಸ್ತೇವೆ ಒಂದು.
ಮತ್ತು ಸರ್ ಬೂಟ್ ಬೂಟ್
ಇನ್ನ ನೆಕ್ಸ್ಟ್ ಈಗ ಶೂ ನೋ ನೋ ಇಲ್ಲ, ಈಕಿ ಶೂ ಇಲ್ಲ.
ಅದ.
ನೆಕ್ಸ್ಟ್ ಶೂ ಇದ್ದಾರೆ. ನೀವು ಹೋಗು, ನೀವು ಹಾ, ಬಾರ ಸುಹಾನ, ಕೃತಿಕಾ ಕುತ್ಕೋ. ಹಾ, ಇವರಲ್ಲಿ ಯಾರು ಡಿಫರೆನ್ಸ್ ಹೇಳ್ರಿ ನೋಡ್ರಿ. ನೋಡಾಕ್ ಸೇಮ್ ಅದಾರ ಅವ್ರು, ಹೌದಾ? ಆದ್ರೆ ಸ್ವಲ್ಪ ಡಿಫರೆನ್ಸ್ ಅದಾರ ಒಬ್ರು.
Option C sir. Option C. Option C ಸರಿ. ಆಕಿ ನಾಲ್ಕನೇ ಆಕಿ ನಾಲ್ಕನೇ ಸರ್.
ಆಪ್ಷನ್ ಸಿ. ಯಾಕೆ ಆಪ್ಷನ್ ಸಿ? ನಾಲ್ಕನೇ ಕ್ಲಾಸ್ ಹೌದು.
ಸರ್ ರೀ, ಆಪ್ಷನ್ ಡಿ ಸರ್ ರೀ. ಆಕಿ ಕೈಯ ಬಳಿ.
ಇಲ್ಲ ಇಲ್ಲ, ನೋಡ್ರಿ ಮತ್ತೆ ಯಾವ್ದು? ಈಕಿ ಹೂ ಹಾಕೊಂಡ್ ಬಂದಿದ್ದಾಳೆ ಇಲ್ಲ?
ಆಪ್ಷನ್
ಮಲ್ಲಿಗೆ ಹೂ ಹಾಕೊಂಡಿದ್ದಾಳೆ. ಇವ್ರು ಯಾರಾದ್ರೂ ತಲೆ ಒಳಗ್ ಹೂ ಹಾಕೊಂಡಿದ್ದಾರೆ? ಇಲ್ಲ. ಅದಕ್ಕೋಸ್ಕರ ಆಪ್ಷನ್ ಏನಿದೆ? ಸಿ ಚಿತ್ರ ಅಲ್ಲ ಅಂತ ನಾವ್ ಹೇಳ್ಬೇಕು, ಹೌದಾ? ಎ ಬಿ ಸಿ ಡಿ ಅಂತ ಕೊಟ್ರೆ ಈಕಿ ಹೂ ಹಾಕೊಂಡಿದ್ದಾಳ, ಇವ್ರು ಮೂರ್ ಜನ ಹೂ ಹಾಕೊಂಡಿಲ್ಲ, ಅದಕ್ಕೋಸ್ಕರ ಉತ್ತರ ಯಾವ್ದಂದ್ರೆ ಸಿ ಅಂತ ಹೇಳ್ಬೇಕೀಗ ನಾವು. ಅರ್ಥ ಆಯ್ತು? ಎಸ್, ಹಿಂಗೂನು ಹೇಳ್ಬೋದು. ಈಗ ನೆಕ್ಸ್ಟ್ ನೀವು ನೀ ನೀ ಹೋಗು, ನೀ ಹೋಗು. ನೆಕ್ಸ್ಟ್ ನೀ ಬಾ. ನೆಕ್ಸ್ಟ್ ನೀ ಬಾರ ಕಾಜಲ್.
ಸರಿ,
ಎಸ್, ಈಗ ನೋಡ್ರಿ, ಇವ್ರು ಏನಪ್ಪಾ ಅಂತಂದ್ರ ಮೂರ್ ಜ ನಾಲ್ಕು ಚಿತ್ರ ಅದಾವ, ಎ ಬಿ ಸಿ ಡಿ, ಹೌದಾ? ಇದ್ರೊಳಗ ಒಬ್ಬರು ಡಿಫರೆಂಟ್ ಐತ ಚಿತ್ರ ಐತಿ, ಯಾವ್ದು?
A.
A ಯಾಕ? ಹಾ, ಎಸ್, ಇವನು ಬಾಯ್ಸ್ ಅಂದ್ರೆ ಹುಡುಗ, ಇವ್ರು ಮೂರು ಜನ ಏನು ಹುಡುಗಿಯರು, ಅದಕ್ಕೋಸ್ಕರ ಈ ಚಿತ್ರ ಏನಪ್ಪಾ ಅಂತಂದ್ರೆ ಅಲ್ಲ.
Girls. ಸರಿ ಸರಿ, ಮತ್ತೆ ಶೂಸ್ ಇಲ್ಲ.
ಅರ್ಥ ಆಯ್ತಾ? ಎಸ್, ನೆಕ್ಸ್ಟ್ ಈ ಶೂಸ್ ನೋಡ್ರಿ, ಇವ್ರು ಮೂರು ಜನ ಶೂಸ್ ಹಾಕೊಂಡಿದ್ದಾರೆ, ಇವನು ಸ್ಲೀಪರ್ ಹಾಕೊಂಡಿದ್ದಾನ, ಹೌದಿಲ್ಲ? ಅವ್ ಬೂಟ್ ಹಾಕೊಂಡ ಹಾಕೊಂಡಿದ್ದಾರೆ ಇವ್ರು ಮೂರು ಜನ, ಇವ್ ಏನಕ್ಕನ ಚಪ್ಪಲಿಯನ್ನ ಹಾಕೊಂಡಿದ್ದಾನ, ಅದಕ್ಕೋಸ್ಕರ ಇದು ಚಿತ್ರ ಅಲ್ಲ ಅಂತ. ಹಿಂಗ ಚಿತ್ರದೊಳಗ ಹಂಗ ಇರ್ತೈತಿ, ಈಸಿ ಇರ್ತೈತಿ ನಿಮ್ಗೂ. ಎಸ್, ನೀ ಹೋಗು. ನೆಕ್ಸ್ಟ್ ಬಾರ ನೀನು. ಈಗ ಯಾರು ಹೇಳ್ತೀರಿ?
Option D.
ಯಾಕೆ D?
Identity card ಹಾಕೊಂಡಾರ.
Yes, A B C D ಅಂತ ಅನ್ಕೊಂಡ್ರೆ ಡಿ ಗೆ I D card ಐತಿ, ಹೌದಿಲ್ಲ? ಇವ್ರಿಗೆ ಇಲ್ಲ. ಅದಕ್ಕೋಸ್ಕರ ನಾವೇನಪ್ಪಾ ಅಂತಂದ್ರೆ ಪ್ರಶ್ನೆ ಒಳಗೂ ಹಿಂಗ ಇರ್ತಾವು ನಾಲ್ಕು ಪ್ರಶ್ನೆಗಳು, ಒಂದನೇ ಪಾಠದೊಳಗ ಭಿನ್ನತೆ ಪ್ರಶ್ನೆದೊಳಗು ನಾಲ್ಕು ಚಿತ್ರ ಹಿಂಗ ಇರ್ತಾವು, ಅದ್ರೊಳಗೆ ಯಾವ್ದಲ್ಲ ಅಂತ ತಗೊಂಡ್ಬಿಟ್ರೆ ನಮ್ಗೆ ಉತ್ತರ ಗೊತ್ತಾಗ್ಬಿಡ್ತೈತಿ.
ಮಸಿ.
ಅರ್ಥ ಆಯ್ತಾ? ಎಸ್, ಗೋ ಕೂತ್ಕೊಳ್ಳಿ. ಈಗ ಅದೇ ರೀತಿ ನಾವು ಹಂಗಾರೆ ನಾಲ್ಕು ಚಿತ್ರದೊಳಗ ಸರಿ ಅವ್ರೇನ ಗೊತ್ತಾದ್ರೆ ಈಜಿ ಇದ್ರೆ ನಮ್ಗೆ ಗೊತ್ತಾಯ್ತು. ಹಂಗಂದ್ರೆ ಪ್ರಶ್ನೆ ಪತ್ರಿಕೆ ಒಳಗ ಬಂದ್ರೆ ನಾವ್ ಹೆಂಗ್ ಬಿಡಿಸ್ಬೇಕು ಅಂತಂದ್ರೆ ಕೆಲವೊಂದಿಷ್ಟು ನಿಯಮಗಳು ನೆನಪಿನೊಳಗೆ ಇಟ್ಕೋಬೇಕು. ನಾಲ್ಕು ಚಿತ್ರಗಳನ್ನು ಸೂಕ್ಷ್ಮವಾಗಿ ಪರಸ್ಪರ ಹೋಲಿಕೆ ಮಾಡ್ಬೇಕು. ಈಗ ನೀವು ಹೆಂಗ್ ನಾಲ್ಕು ಜನ ನಿಂದ್ರಿಸಿದ್ರಲ್ಲ, ಪರಸ್ಪರ ಹೋಲಿಕೆ ಮಾಡಿದ್ರಲ್ಲ, ಹಂಗ ಇಲ್ಲಿ ಒನ್ ಟೂ ತ್ರೀ ಫೋರ್ ನಾಲ್ಕು ಚಿತ್ರ ಅದಾವು, ಅವನ್ ಒಂದಕ್ಕೊಂದು ಹೋಲಿಕೆ ಮಾಡ್ಬೇಕು. ಹೋಲಿಕೆ ಮಾಡ್ಬೇಕಂದ್ರೆ ಯಾವ್ದು ಚೇಂಜ್ ಐತಿ ಸ್ವಲ್ಪ ಇದ್ರೊಳಗ ಅಂತ ನೋಡ್ಕೋಬೇಕು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ ಒಂದೇ ರೀತಿಯ ಸಂಬಂಧವಿರೋ ಮೂರು ಚಿತ್ರಗಳನ್ನು ಗುರುತಿಸಬೇಕು. ಒಂದೇ ಸಂಬಂಧ ಇರ್ತಾವ ಅವಕ್ಕ ಮೂರ್ ಚಿತ್ರಕ್ಕ, ಒಂದಷ್ಟೇ ಬ್ಯಾರೆ ಇರ್ತೈತಿ, ಹೌದಾ? ಅಂತ ಚಿತ್ರಗಳನ್ನ ಗುರುತಿಸಬೇಕು. ನೆಕ್ಸ್ಟ್ ಸಂಬಂಧವಿರದ ಚಿತ್ರವನ್ನು ಕಂಡು ಹಿಡಿಯಬೇಕು. ಮೂರು ಸಂಬಂಧ ಇರ್ತಾವು ಇದ್ರೊಳಗ. ನೆಕ್ಸ್ಟ್ ಒಂದು ಚಿತ್ರ ಸಂಬಂಧ ಇರಲ್ಲ, ಅದನ್ನ ಕಂಡು ಹಿಡ್ಕೋಬೇಕು. ನೆಕ್ಸ್ಟ್ ಉತ್ತರ ಚಿತ್ರದ ಆಯ್ಕೆಯನ್ನು ಓ ಎಂ ಆರ್ ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ. ಓ ಎಂ ಆರ್ ಒಳಗೆ ಹಿಂಗ್ ಕೊಟ್ಟಿರ್ತಾನೆ. ಒಂದನೇ ಪ್ರಶ್ನೆ ಎ ಬಿ ಸಿ ಡಿ ಚಿತ್ರ, ಅದಕ್ಕೆ ಯಾವ್ದಲ್ಲಪ್ಪ ಅಂತ ಹಾಕ್ಬೇಕು. ಈಗ ನಾವು ಇಲ್ಲಿ ಬರೋಣ ಚಿತ್ರಕ್ಕ. ಫಸ್ಟ್ ಒನ್ ನೋಡ್ಕೋರಿ, ಚೌಕದೊಳಗ ನಾಲ್ಕು ಕಡೆಯನ್ನು ಕೊಟ್ಟಿದ್ದಾರೆ, ವೃತ್ತಗಳನ್ನ ಕೊಟ್ಟಿದ್ದಾರೆ, ಹೌದಾ? ನಾಲ್ಕು ವೃತ್ತ ಕೊಟ್ಟಿದ್ದಾರೆ, ವೃತ್ತದೊಳಗ ಒಂದು ಅಡ್ಡಗೆರೆಯನ್ನ ಹಾಕಿದ್ದಾರೆ ಇಲ್ಲಿ, ಹೌದಾ? ಎಸ್, ನಾಲ್ಕುದೊಳಗು ವೃತ್ತ ಐತಿ, ನಾಲ್ಕುದೊಳಗು ಒಂದು ಗೆರೆಗಳನ್ನ ಎಳೆದಾರ ಮಧ್ಯದೊಳಗ. ನೆಕ್ಸ್ಟ್ ಎರಡೆರಡು ಟಿಕ್ಕಿಯನ್ನ ಕೊಟ್ಕೊಂತ ಹೋಗಿದ್ದಾರೆ, ಎರಡೆರಡು ಪಾಯಿಂಟ್ ಕೊಟ್ಕೊಂತಾರೆ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಪಾಯಿಂಟ್ ಐತಿ, ಇಲ್ಲೊಂದ್ ಪಾಯಿಂಟ್ ಐತಿ, ಗೆರೆಯ ಮೇಲ್ಗಡೆ ಮತ್ತು ಗೆರೆಯ ಕೆಳಗಡೆ, ಹೌದಿಲ್ಲ? ಆಜು ಬಾಜು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅದ ಸೇಮ, ಇಲ್ಲೊಂದ್ ಕೊಟ್ಟಿದ್ದಾರೆ, ಇಲ್ಲೊಂದ್ ಕೊಟ್ಟಿದ್ದಾರೆ ಗೆರೆ.
ನೆಕ್ಸ್ಟ್ ಇಲ್ಲಿ ಏನ್ ಮಾಡಿದ್ದಾರೆ?
ಗೆರೆ ಗೆರೆ ಮ್ಯಾಗ್ ಕೊಟ್ಟಾರ ಸರ್.
ಗೆರೆ ಮ್ಯಾಲ್ ಕೊಟ್ಟಾರ. ಇಲ್ಲಿ ಆಜು.
ಗೆರೆ
ಹಂಗಾರೆ ಯಾವ್ದು ಡಿಫ್ರೆಂಟ್ ಐತಿ? ಯಾವ್ದು ನಮಗೆ ಉತ್ತರ? ಯಾಕಂತಂದ್ರೆ ಗೆರೆಯ ಎರಡು ಆಜು ಬಾಜುನು ಏನಪ್ಪಾ ಅಂದ್ರೆ ಟಿಕ್ಕಿ ಕೊಟ್ಟಿದಾರ. ಎದೊಳಗೂ ಸೇಮ್ ಐತಿ, ಬಿದೊಳಗೂ ಸೇಮ್ ಐತಿ, ಬಿದೊಳಗೂ ಸೇಮ್ ಐತಿ. ಆದ್ರ ಸಿದೊಳಗ ಒಂದೇ ಸೈಡ್ ಟಿಕ್ಕಿಗಳು ಇರೋದ್ರಿಂದ ನಮ್ಮ ಉತ್ತರ ಸಿ ಅಂತ ನಮ್ಗೆ ಗೊತ್ತಾಗ್ತೈತಿ. ಹಂಗಂದ್ರೆ ಸಿ ಉತ್ತರ ಒ ಎಂ ಆರ್ ಒಳಗ ನಿಮ್ ಕಡೆ ಇರ್ತೈತಿ. ಈ ಒ ಎಂ ಆರ್ ಹಿಂಗ ಇರ್ತೈತಿಲ್ಲ, ಈ ಗೆರೆಗೆ ಹಿಂಗ್ ಮಾಡಿ ಪೂರ್ತಿ ಹೊರಗನು ಹೋಗ್ಬಾರ್ದು, ಏನಿಲ್ಲ, ಇದಕ್ಕೆ ಹಿಂಗ ಸೇವ್ ಮಾಡ್ಬೇಕು ಇದನ್ನ. ಅವಾಗಿದೆ ನಿಮ್ಗ ಒಂದ್ ಮಾರ್ಕ್ಸ್ ಕರೆಕ್ಟ್ ಆಕೈತಿ. ಅರ್ಥ ಆಯ್ತಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ಬರ್ತೇನೆ ನಾನು. ನೋಡ್ರಿ, ಇಲ್ಲಿ ಒಂದೊಂದು ಆಕೃತಿಗಳನ್ನ ಕೊಟ್ಟಿದ್ದಾರೆ. ಏನ್ ಮಾಡಿದ್ದಾರೆ? ಒಂದೊಂದು ಆಕೃತಿಗಳನ್ನ ಕೊಟ್ಟಿದ್ದಾರೆ. ಆ ಆಕೃತಿಯಲ್ಲಿ ಮತ್ತೊಂದು ಚಿತ್ರಗಳನ್ನ ಕೊಟ್ಟಿದ್ದಾರೆ, ಹೌದಿಲ್ಲ? ಒಂದು ಆಕೃತಿ ಮತ್ತೆ ಅದರೊಳಗೆ ಮತ್ತೊಂದು ಆಕೃತಿ ಚಿತ್ರವನ್ನ ಕೊಟ್ಟಿದ್ದಾರೆ. ಈಗ ಇಲ್ಲಿ ನೋಡ್ರಿ, one two three four five six, ಇದ್ರೊಳಗೆ ಎಂತ ಚಿತ್ರ ಬರ್ದಾರ ನೋಡ, ಅದ್ರೊಳಗೂ ಅಂತೇ ಚಿತ್ರ ಐತಿ. ಇದಕ್ಕ ಒಂದು ಎರಡು ಮೂರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ಅಷ್ಟಭುಜಾಕೃತಿ ಅಂತ ಕರೀತಾರೆ ಇದಕ್ಕೆ. ಆರು ಆ ಇರ್ತಕ್ಕಂತ ಅಷ್ಟಭುಜಾಕೃತಿ, ಅದ್ರೊಳಗುನು ಸಣ್ಣದೊಂದು ಅಷ್ಟಭುಜಾಕೃತಿ ಐತಿ. ಇಲ್ಲಿ ಒಂದು ವೃತ್ತ ಕೊಟ್ಟಿದ್ದಾರೆ, ಅದ್ರೊಳಗುನು ಒಂದು ವೃತ್ತ ಐತಿ. ಒಂದ್ ಸರ್ಕಲ್ ಇದ್ರೆ ಅದ್ರೊಳಗ ಒಂದ್ ಸರ್ಕಲ್ ಐತಿ. ಇಲ್ಲಿ ಚೌಕ ಐತಿ, ಅದ್ರೊಳಗುನು ಕೂಡ ಒಂದ್ ಚೌಕನ ಕೊಟ್ಟಿದ್ದಾರೆ. ಸ್ಕ್ವೇರ್ ಇದ್ರೆ ಸ್ಕ್ವೇರ್ ಐತಿ ಇದ್ರೊಳಗ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ತ್ರಿಭುಜ ಐತಿ, ಒಳಗಡೆ ಹಾ ಇದು ತ್ರಿಭುಜ ಮೂರು ಏನಪ್ಪಾ ಅಂತ ಬಾಹುಗಳನ್ನ ಹೊಂದೈತಿ. ಆಯತ ನಾಲ್ಕು ಬಾಹುಗಳನ್ನ ಹೊಂದೈತಿ. ಅದಕ್ಕೋಸ್ಕರ ಹಂಗಾರೆ ನಮ್ಗೆ ಉತ್ತರ ಯಾವುದು? ಡಿ. ಯಾವುದು? ಡಿ ನಮಗೆ ಸರಿಯಾದ ಉತ್ತರ. ಅದಕ್ಕೋಸ್ಕರ ಎರಡನೇ ಪ್ರಶ್ನೆಗೆ ನಾವು ಬರ್ಬೇಕು. ಬಂದ್ ಡಿ ಅಂತಂದ್ರೆ ಇಲ್ಲಿ ಇದಕ್ಕೆ ಏನ್ ಮಾಡ್ಬೇಕು? ಸೇವ್ ಮಾಡ್ಬೇಕು. ಅರ್ಥ ಆಯ್ತು? ನೆಕ್ಸ್ಟ್ ಪ್ರಶ್ನೆ ಎಷ್ಟನೇದಿಗೆ ನಮ್ದ? ಮೂರನೇ ಪ್ರಶ್ನೆ ನೋಡ್ರಿ. ಇಲ್ಲಿ ಕೂಡ ಚೌಕಗಳನ್ನು ಕೊಟ್ಟಿದ್ದಾರೆ, ಅದ್ರೊಳಗ ಒಂದೊಂದು ಗೆರೆಗಳನ್ನ ಎಳೆದಿದ್ದಾರೆ. ಗೆರೆಯಲ್ಲಿ ಏನಾಗಿದೆ? ವ್ಯತ್ಯಾಸ ಇದೆ.
Yes sir.
ಸಮಾನಾಗಿ ಮಾಡಿದ್ದಾರೆ, ಸ್ವಲ್ಪ ಅರ್ಧ ಎಳೆದಾರ, ಸ್ವಲ್ಪ ತುದಿಗೆ ಎಳೆದಿದ್ದಾರೆ, ಹೌದಿಲ್ಲ? ಆಮೇಲೆ ಒಂದ್ ಸಣ್ಣ ಸರ್ಕಲ್ ಅನ್ನ ಅಲ್ಲೇ ಇಟ್ಟಿದ್ದಾರೆ. ಈ ಫಸ್ಟ್ ಬರೋನು, ಇಲ್ಲೊಂದು ಆಯತ ಕೊಟ್ಟಿದ್ರೆ ಸಮಾನಾಗಿ ಎರಡು ಭಾಗ ಮಾಡಿ ಗೆರೆ ಎಳೆದಾರ. ಇಲ್ಲೊಂದು ಕೆಳಗಡೆ ವೃತ್ತ ಕೊಟ್ಟಾರ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಅಷ್ಟೇ ಕೊಟ್ಟಿದಾರ, ಗೆರೆ ಎಳೆದಾರ. ಇಲ್ಲೊಂದು ಮ್ಯಾಗ ಸಣ್ಣ ವೃತ್ತ ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ಪೂರ್ತಿ ಸ್ವಲ್ಪ ಇಷ್ಟ ಏನಪ್ಪಾ ಅಂದ್ರೆ ಪ್ಲೇಸ್ ಇರೋ ತರ ಗೆರೆಯನ್ನ ಎಳೆದಿದ್ದಾರೆ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಸಮಾನಾಗಿ ಮಾಡಿಲ್ಲ, ಸ್ವಲ್ಪ ಅಷ್ಟೇ ಗೆರೆ ಎಳೆದು ಭಾಗವನ್ನು ಗುರುತಿಸಿದ್ದಾರೆ. ಹಾಗಾದ್ರೆ ನಮ್ಮ ಉತ್ತರ ಯಾವುದು? ಏನ ಯಾಕಾಗ್ತೈತಿ? ಹಾ, ಒಂದು ಹಾಳೆಯನ್ನ ತಗೊಂಡಿರಂದ್ರ, ಒಂದು ವಸ್ತುವನ್ನು ತಗೊಂಡಿರಂದ್ರ ಅದನ್ನ ಸಮಾನಾಗಿ ಎರಡು ಮಾಡಿದಾಗ ಹೆಂಗ್ ಕಾಣಿಸ್ತೈತಿಲ್ಲ, ಹಂಗ ಇದು ಕಾಣಿಸಾಕತ್ತೈತಿ. ಬಟ್ ಇದನ್ನ ಮಡಚಿದಾಗ ನೋಡ್ರಿ, ಸ್ವಲ್ಪ ಮಡಚಿದಾರ ಇದನ್ನೆಲ್ಲ, ಹೌದಿಲ್ಲ? ಇದನ್ನ ಅರ್ಧಕ್ಕ ಕರೆಕ್ಟ್ ಮಡಚಿದಾರ. ಅದಕ್ಕೋಸ್ಕರ ನಮ್ಮ ಉತ್ತರ ಏನಂತಂದ್ರ ಆಪ್ಷನ್ ಎ. ಮೂರನೇದು ಯಾವುದು?
Option A.
A. S, next ಪ್ರಶ್ನೆಗೆ ಬರೋಣ ನಾವೀಗ. ನಾಲ್ಕನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಒಂದೊಂದು ಆಕೃತಿಗಳನ್ನು ಕೊಟ್ಟಿದ್ದಾರ. ಆ ಆಕೃತಿಗಳೇನಪ್ಪಾ ಅಂದ್ರ ಒಂದಕ್ಕಿಂತ ಒಂದು ಶೇರ್ ಕಾಣಿಸ್ತೈತೆ ನಿಮ್ಗೆ. ಎಸ್, ಒಂದಕ್ಕೊಂದು ಒಂದೊಂದು ಚಿತ್ರ ಇದಾವ, ಡಿಫರೆಂಟ್ ಅದಾವು, ಹೌದಾ? ಹಾಗಾದ್ರೆ ಡಿಫರೆಂಟ್ ಅದಾವ ಅಂತಂದ್ರೆ ಅದ್ರೊಳಗೆ ಯಾವ್ದು ಅಂತ ಹೇಳ್ಬೇಕು ಈಗ ನಿಮ್ಗ.
Option A.
ಸುಮ್ನೆ ಭೂಮಿಕಾ, ಯಾವ್ದು ಇದ್ರೊಳಗ?
Option
A. A ಯಾಕ?
ಸರಿ, ಅಲ್ಲೇ ಬಾಕ್ಸ್ ಹಿಂಗದವ, ಹಿಂಗಿರುತ್ತೆ.
ಹಾ, ಇವು ಹಿಂಗದ ಬಾಕ್ಸ್, ಅದಕ್ಕೆ ಇದಕ್ಕೆ ಏನ್ ಡಿಫರೆನ್ಸ್? ಹಾ ಕೃತಿಕಾ.
ಸರಿ, ಅವೆಲ್ಲ ಗೆರೆ ಗೆರೆ ಅದಾವ್ರಿ, ಅದೊಂದ ಗೆರೆ.
ಎಸ್, ಕುತ್ಕೋ. ಗೆರೆ ಗೆರೆ ಅನ್ನೋದಕ್ಕಂತ ಅದಕ್ಕೆ ಏನಂತಾರ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಇದು ವಕ್ರರೇಖೆ. ವಕ್ರರೇಖೆ ಅಂತ ಹಿಂಗ ಹಿಂಗ ಇರ್ತೈತಿಲ್ದೆ, ಇದನ್ನ ಹಿಂಗ್ ಮಾಡ್ಯಾರ ಅವ್ರು. ಬಟ್ ಇದು ಸ್ಟ್ರೇಟ್ ಲೈನ್. ಇದ್ರೊಳಗೆ ಬಾಹುಗಳನ್ನ ಗುರುತಿಸಬಹುದು. ಒಂದು ಬಾಹು, ಎರಡು ಬಾಹು, ಮೂರು ಬಾಹು, ನಾಲ್ಕು ಬಾಹು. ಸ್ಟ್ರೇಟ್ ಲೈನ್ ಅದಾವ ಇಲ್ಲಿ, ಗೆರೆಗಳು ಗೆರೆಗಳದಾವ ಇಲ್ಲಿ. ಬಟ್ ಇದೇನಂತ ವಕ್ರರೇಖೆ ಅಂದ್ರೆ ವೃತ್ತ ಇದೆ. ಅದಕ್ಕೋಸ್ಕರ ಆಪ್ಷನ್ ಏನಂತಂದ್ರೆ ಇದಕ್ಕ ಎ ಬರ್ತೈತಿ. ನಾಲ್ಕನೇದು ಏನಂತ ಹಾಕ್ಬೇಕು ಈಗ ನಾವು? ಎ ಅಂತ ಹಾಕ್ಬೇಕು. ಎಸ್, ನೆಕ್ಸ್ಟ್ ಐದನೇ ಪ್ರಶ್ನೆ ಬರೀ. ಪ್ರತಿ ಚೌಕ ಬಾಕ್ಸ್ ನೊಳಗು ಏನ್ ಕೊಟ್ಟಿದ್ದಾರೆ? ಎರಡೆರಡು ಗೆರೆಗಳದಾವ, ಹೌದಾ? ಎರಡೆರಡು ಗೆರೆಗಳದಾವಿಲ್ಲ? ಅದಾವಿಲ್ಲ? ಹಾಗಾದ್ರೆ ಎರಡು ಗೆರೆಗಳು ಏನಪ್ಪಾ ಅಂದ್ರೆ ಸ್ವಲ್ಪ ಡಿಫರೆನ್ಸ್ ಅದಾವು. ವಿನಯ್ ಬಾ.
ಸರಿ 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 ಸರಿ.
ಮತ್ ಸರ್ ಅನ್ನಲ್ಲ. ಈ ನಾಲ್ಕು ಗೆರೆ ಒಳಗ ಯಾವ್ದು ಡಿಫರೆಂಟ್ ಐತಿಪ್ಪ ನಾಲ್ಕು ಚಿತ್ರದೊಳಗ? ಅದ ಯಾಕ?
ಸರಿ, ಇವು ಎರಡು ಗೆರೆ ಅದಾವ ರೀ.
ಹ್ಮ್
ಇದೊಂದು ಇದೊಂದ ಹಿಂಗ.
ಹೆಂಗೈತಿ?
ಇದು ಇದು ಕಾಟ.
ಕಾಟ್ ಹಾಕದಂಗ ಆಗೈತಿ. ಇವು ಇಲ್ಲಿ ಎರಡು ಗೆರೆ, ಇಲ್ಲಿ ಎರಡು ಗೆರೆ, ಇಲ್ಲಿ ಎರಡು ಗೆರೆ, ಇಲ್ಲಿ ಎರಡು ಗೆರೆ ಅದಾವ. ಏನ್ ಡಿಫರೆನ್ಸ್?
ಎಂಟು.
ಏನ್ ಡಿಫರೆನ್ಸ್?
ಸರಿ, ಇದು ಹಾಕೇನಿ.
ಏನು? ಹಾ, ಹೇಳಿದ್ದು ಉತ್ತರ ಕರೆಕ್ಟ್ ಅವ. ಬಟ್ ಏನಂತಂದ್ರೆ ಅಬ್ಸರ್ವೇಷನ್ ಮಾಡ್ಬೇಕು. ಎರಡು ಗೆರೆಗಳು ಒಂದಕ್ಕೊಂದು ಏನ್ರ ಅಂಟ್ಕೊಂಡಾವ ನಾವು? ಎದೊಳಗ ಅಂಟ್ಕೊಂಡವನು ಸಪರೇಟ್ ಅದಾವ, ಬಿ ದೊಳಗು ಸಪರೇಟ್ ಇದಾವ, ಸಿ ಒಳಗು ಸಪರೇಟ್ ಇದಾವ, ಡಿ ಒಳಗ ಒಂದಕ್ಕೊಂದು ಜಾಯಿಂಟ್ ಆಗಿದಾವ, ಕೂಡಿದಾವ, ಹೌದಿಲ್ಲ? ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಆಪ್ಷನ್ ಡಿ ನಮ್ದು ಉತ್ತರ ಆಗ್ಬೇಕು. ಹಾಗಾದ್ರೆ ಐದನೇ ಪ್ರಶ್ನೆಗೆ ಏನು ಉತ್ತರ?
Option B.
D.
ಸರಿ
ನೆಕ್ಸ್ಟ್ ಆರನೇ ಪ್ರಶ್ನೆ ಬರ್ಬೇಕೀಗ ನಾನು.
ಸರಿ
ಆರನೇ ಪ್ರಶ್ನೆ ಆರನೇ ಪ್ರಶ್ನೆ
ಸರಿ ನಾ ಹೇಳ್ತೇನೆ. ಸರ್
ಹ್ಮ್ ಬಾಬಾ ಸಾಹೇಬ್ ಹೇಳು.
ಸರಿ, ಇವೆಲ್ಲ ಹಿಂಗದ ಸರಿ, ಹಿಂಗದ ಸರಿ.
ಹ್ಮ್
ಇದೊಂದು ಎಲ್ ಟೈಪ್ ಐತಿ ಸರ್.
ಹೆಂಗೆ ಎರಡು ಟೈಪ್ ಐತಿ?
ಹಿಂಗೆ ಸರ್.
ಹಾ, ಇಲ್ಲಿ ಎರಡು ಅದಾವಲ್ಲ, ಇಲ್ಲಿ ಎರಡು ಅದಾವಲ್ಲ, ಇದು ಇಲ್ಲಿ ಎರಡು ಅದಾವ, ಇಲ್ಲಿ ಎರಡು ಅದಾವ.
ಸರಿ, ಅದು ಹಿಂಗೆ ಆಕತ್ರಿ, ತ್ರಿಭುಜ ಆಕತ್ ಸರ್.
ಹೆಂಗಾಗ್ತೈತಿ? ಹಾ ಹಾ ಇಲ್ಲಿ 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 ತ್ರಿಭುಜನ ಹಿಂಗ ಆಕೈತಲ್ಲ, ಹಿಂಗ ಇದು ತ್ರಿಭುಜನ.
ಇಲ್ಲಿ ಎಲ್ ಆಕತ್ ಸರ್.
ಹಾ, ಎಸ್, ಕೂತ್ಕೋರಿ. ಸರಿ ಉತ್ತರ ಅವ್ನು ಹೇಳಿದ್ ಯಾವ್ದು ಉತ್ತರ ಹಂಗಾರ ಎ ಅಂತಂದ.
A.
ನಿಮ್ಗೆ ಇನ್ನೂ ಹೇಳ್ಬೇಕಂದ್ರೆ ಈಗ ನೀವು ಮನಿ ಒಳಗ ಒಲಿ ಗುಂಡು ನೋಡಿರಿ?
Yes sir.
ಒಲಿ ಗುಂಡು ಹೆಂಗಿರ್ತಾವು? ಹಿಂಗ ಇರ್ತಾವಿಲ್ಲ, ಹಿಂಗ ಇರ್ತಾವಿಲ್ಲ.
Yes sir. Yes sir.
ಇಲ್ಲಿ ಸೇಮ್ ಐತಿ, ಇಲ್ಲಿ ಸೇಮ್ ಐತಿ, ಇಲ್ಲಿ ಸೇಮ್ ಐತಿ. ಏನ್ ಲಿಂಗ ಇರ್ತೈತಿನ?
No sir.
ಇರುದಿಲ್ಲ ಅಲ್ಲ.
Yes.
ಹಾಗಾದ್ರೆ ಇದು ಸರಿಯಾದ ಉತ್ತರ. ಇವು ಸೇಮ್ ಅದ ನೋಡ್ರಿ, ಹೌದಿಲ್ಲ? ಸ್ಟೇಟ್ ತ್ರಿಭುಜ ಕರೆಕ್ಟ್ ಹಿಂಗದಾವು. ಇದು ಹಿಂಗ್ ಬರ್ತೈತಿ, ಹಿಂಗ್ ಎಲ್ ತರ ಐತಿ. ಇದು ಎಲ್ ತರ ಆಗ್ತೈತಿನ? ಇಲ್ಲ. ಅದಕ್ಕೋಸ್ಕರ ಅಂತ ಏನಪ್ಪಾ ಅಂತಂದ್ರೆ ಉತ್ತರ, ಅದಕ್ಕೆ ಏನಂತಂದ್ರೆ ಉತ್ತರ ಎ ಸರಿಯಾದ ಉತ್ತರ. ಹಾಗಾದ್ರೆ ಇಲ್ಲಿ ಬಂದ್ ನಾವೇನ್ ಮಾಡ್ಬೇಕು? ಆರನೇದಕ್ಕ ಏನ Option A ಅಂತ ಹಾಕ್ಬೇಕು.
Option A.
ನೆಕ್ಸ್ಟ್ ಪ್ರಶ್ನೆ ಏಳು ಐತಿ.
Sir.
Next ಪ್ರಶ್ನೆ ಎಷ್ಟೈತಿ? ಏಳು ಐತಿ. ಏಳನೇದ್ದು ಯಾರು ಹೇಳ್ತೀರಿ?
Sir.
ಆ
Sir.
ಹಾ ಬಾರ ತಡಿ, ನೀ ಹೇಳ್ಬಾ ನೋಡೋಣ. ಹ್ಮ್ ತಡಿ ಸ್ವಲ್ಪ, ನೀ ಡ್ರೆಸ್ ಹಾಕೊಂಬಂದು ತಡಿ. ಹಾ ಬಾರ ಹೇಳು.
Sir, ಇದು ಬಿ ವೈ ಐತೆ ಸರ್.
ಹ್ಮ್
ಇದು A to Z option B.
ಯಾಕೆ ಎ ಟು ಝೆಡ್?
Sir, ಎಲಿಂದ ಝೆಡ್ ವರೆಗೆ ಕರೆಕ್ಟ್ ಐತೆ. ಇದು ಬಿಲಿಂದ ವೈ ಮಟ್ಟ ತಪ್ಪ ಸರ್. ಇದು ಸಿ ಇಂದ ಎಕ್ಸ್ ತಪ್ಪು, ಡಿ ಇಂದ ವಿನು ತಪ್ಪು.
ಹೌದಾ? ಮತ್ತೆ ಯಾರು ಡಿಫ್ರೆನ್ಸ್ ಉತ್ತರ ಹೇಳ್ತೀರಿ? ಮತ್ತೆ ಯಾರು ಹೇಳ್ತೀರಿ? ಕೂತ್ಕೋ. ಯಾರು ಹೇಳ್ತೀರಿ? ನೋಡಿ, ಇಂಥ ಪ್ರಶ್ನೆ ಸ್ವಲ್ಪ ಅದಕ್ಕೆ ತಲೆಯವನ್ನ ಓಡಿಸ್ಬೇಕು ಅಂದ್ರೆ ಆ, ಸ್ವಲ್ಪ ವಿಚಾರ ಮಾಡ್ಬೇಕು, ಹೆಂಗಪ್ಪ ಇದು ಹೆಂಗ್ ಕೊಟ್ಟಿದ್ದಾರೆ ಅಂತಂದು. ಯಾರು ಹೇಳ್ತೀರಿ ಇದನ್ನ? ಹೇಳ್ತೀವಿ ವಿಜಯ್? ಹಾ ಹೇಳ್ಬಾ.
Option D.
D D ಬಾ ಇಲ್ಲಿ ಮ್ಯಾಗ ಬರ್ಬೇಕು. ಹ್ಮ್ D ಯಾಕೆ ಡಿ ಹೇಳ್ಬೇಕಲ್ಲ ನಿಮ್ಗೆ ಡಿ ಯಾಕಂತಂದ.
Option D.
ಹೇಳ್ತಿ ಚಿತ್ರ? ಹಾ, ಯಾರಿಗೆ ಹೇಳ್ತೀರಿ? ನಾ ಹೇಳ್ತೀನಿ ಈಗ, ಗೊತ್ತಿಲ್ಲ? ಎಸ್, ಇದಕ್ಕ ಏನಪ್ಪಾ ಅಂತಂದ್ರೆ ಸ್ವಲ್ಪ ಡಿಫ್ರೆಂಟ್ ಐತಿ. ಏನ್ ಮಾಡ್ಬೇಕ ಇಂಥ ಚಿತ್ರಗಳಿದ್ದಾಗ ಅಂತಂದ್ರ ಇದು ನಿಮ್ಗೆ ಗೊತ್ತಾತಲ್ಲ ಈಗ ಸ್ವಲ್ಪ ಇದನ್ನ ಅಳ್ಕಿಸ್ಲಿ.
Yes sir.
ಎಸ್, ಎಸ್, ಈ ತರ ಚಿತ್ರ ಇದ್ದಾಗ ಏನ್ ಮಾಡ್ಬೇಕಂತಂದ್ರೆ ನಾವು first A B C D ಅನ್ನ ಬರ್ಕೋಬೇಕು. ಎ ಬಿ ಸಿ ಡಿ ಗೊತ್ತದ ನಿಮ್ಗ?
Yes, sir.
S, ಇಲ್ಲಿ ನೋಡ್ರಿ, ಎ
B C D E F G H I J K L M N O P Q R S T U V W X Y Z.
ಬರ್ಕೊಂಡ್ರಿ. Next ಒಂದ್ ಸತಿ ಮತ್ತೆ ಉಲ್ಟಾ ಬರ್ಕೋಬೇಕು ಎ ಬಿ ಸಿ ಡಿ. ಹಾ,
Z A B C D E F G H I J
G G H I J K L M N O P Q R S T U V W X Y Z.
H I J
ಈಗ ನೋಡ್ರಿ, ಏನಾದ್ರೂ ನಿಮ್ಗೆ ಉತ್ತರ ಗೊತ್ತಾತನೆ?
Yes, sir.
ಉತ್ತರ ಗೊತ್ತಾತನ ಈಗ?
Yes, sir.
Yes sir.
ಯಾರಿಗ್ ಗೊತ್ತಾತ ಉತ್ತರ? ಹಾ, ಬಾ, ಮುಂದಿನ ಮನೆಗೆ ಹೇಳ್ಬಾ. ಉತ್ತರ ಏನ?
Option C.
C ಅಲ್ಲ, ಕುತ್ಕೋ. ಈಗ ನಾ ಹೇಳ್ತೇನೆ ನೋಡ್ರಿ, ಇಲ್ಲಿ B Y ಐತಿಲ್ಲ, ಹಂಗಂದ್ರೆ ಬಿ ವೈ ಎಲ್ಲಿ ಐತಿ?
D sir. Option D. Yes sir.
ಇಲ್ಲಿ ಬಂದೈತಿಲ್ಲ, ಹಂಗಂದ್ರ A correct.
Yes, sir.
Yes sir.
A Z ಐತಿ, ಎ ಝೆಡ್ ಇಲ್ಲಿ ಐತಿಲ್ಲ, Correct.
Yes sir.
Next C X ಐತಿ, ಸಿ ಎಕ್ಸ್ ಹಂಗಾರೆ ಇದು correct.
D V H sir.
D V ಐತಿ, ಡಿ ವಿ ಇಲ್ಲಿ ಐತಿ, ಹಂಗಾರೆ ಉತ್ತರ ಯಾವುದು
No, sir. Option D.
D D.
ಗೊತ್ತೈತೆ?
Yes, sir.
ಅಂದ್ರೆ ಒಂದ್ ಅಕ್ಷರವನ್ನ ಸೀದಾ ಬರ್ಕೊಂತ ಹೋದ್ರ ಇನ್ನೊಂದ್ ಅಕ್ಷರವನ್ನ ಉಲ್ಟಾ ಬರ್ಕೊಂತ ಬಂದಾಗ ಆ ಅಕ್ಷರ ಎಷ್ಟನೇಕ್ ಬರ್ತೈತಲ್ಲ ಅದೇ ಸರಿಯಾದ ಉತ್ತರ ಜೋಡಿಗಳನ್ನ ಕೂಡಿಸ್ತಾ ಹೋಗಿದಾರೆ ಅವರು. ಎ ಬಿ ಸಿ ಒಳಗ ಡಿ ಒಳಗೆ ಬರ್ತೈತಿನ, ಡಿ ಒಳಗೆ ಡಿ ಡಬ್ಲ್ಯೂ ಬರ್ಬೇಕಿತ್ತು, ವಿ ಬಂದೈತಿ, ಅದಕ್ಕೋಸ್ಕರ ತಪ್ಪು ಉತ್ತರ. ಅರ್ಥ ಆಯ್ತು ಈಗ? ಈ ರೀತಿ ಬರ್ಕೋಬೇಕು. ಇಂತರ ಇಂಥ ಪ್ರಶ್ನೆ ಯಾವಾಗ ಬರ್ಲೇವು ನಿಮ್ಗೆ, ನಾಳೆ ಪೊಲೀಸ್ ಎಕ್ಸಾಮ್ ಬರ್ಲಿ, ಯಾವ್ದೇ ಎಕ್ಸಾಮ್ಗೂ ಬಂದ್ರು ಕೂಡ ಅದನ್ನ ಏನ್ ಮಾಡ್ಬೇಕು ನೀವು? ಈ ರೀತಿ ಪಟ್ ಪಟ್ ಬರ್ಕೋಬೇಕು. ಲೇಟ್ ಆತ ಬರ್ಕೊಳ್ಳೋಕೆ. ಯಾವ್ದ್ರ ಎ ಹಾ ಇದ ತಲಿ ಎ ಜೆಡ್ ಐತಿ, ಇದ ತರ ಕೂಡ ಅಂತಂದ್ ಹಾಕಂಗಿಲ್ಲ. ಏನ್ ಮಾಡ್ಬೇಕು ನಾವು? ಒಂದ್ ಹತ್ ಸೆಕೆಂಡ್ ಒಂದ್ ನಿಮಿಷನೂ ಆಗ್ತೈತಿ ಬಾಳ ಅಂದ್ರೆ ಪಟ್ ಪಟ್ ಎ ಬಿ ಸಿ ಡಿ ಬರ್ಕೊಂಡು ಈ ರೀತಿ ಉತ್ತರವನ್ನ ಕಂಡು ಹಿಡ್ಕೊಂಡ್ಬಿಟ್ರೆ ಮುಗೀತ. ಹಾಗಾದ್ರೆ ಏಳನೇಗೆ ಉತ್ತರ ಯಾವ್ದಂದ್ರೆ Option D correct ಉತ್ತರ.
Option D.
ಸರಿ, ಹತ್ ಎಂಟನೇದು ಆಪ್ಷನ್ ಡಿ.
ಎಸ್, ಎಂಟನೇ ಪ್ರಶ್ನೆ ನೋಡ್ರಿ.
ಸರಿ, ಅವೆಲ್ಲ ಹಣ್ಣದವ್ರಿ, ಅದೊಂದ ತರಕಾರಿ ಐತಿ.
ಹಾ, ತಡಿ ತಡಿ, Stop stop stop. Suhana ಹೇಳ್ತಾ ಅಂತಡಿ, ಸುಮ್ಮನೆ ಯಾಕೆ ಹೇಳಿಲ್ಲ ಅಂದ್ರ.
ಸರಿ, ಮೂರು ಹಣ್ಣು ಸರಿ, ಇದೊಂದು ತರಕಾರಿ.
ಹ್ಮ್ ಇವು ಮೂರು ಅದು ಯಾವ ತರಕಾರಿ ಅದು?
ಹಣ್ಣು ಸರಿ, ತರಕಾರಿ.
ಬದ್ನಿಕಾಯಿ,
ಎಸ್, ಕೂತ್ಕೊಳ್ಳಿ. Right answer. ನೋಡ್ರಿ, ಇದು ಆಪಲ್, ಸೇಬು ಹಣ್ಣ, ಇದು ಮಾವಿನ ಹಣ್ಣ, ಇದು ದ್ರಾಕ್ಷಿ ಹಣ್ಣ, ಲಾಸ್ಟ್ ಇರೋದು ಬದನೆಕಾಯಿ.
ಮಾವಿನ ಹಣ್ಣು, ದ್ರಾಕ್ಷಿ, ಬದ್ನಿ.
ಹಂಗಂದ್ರೆ ಇವು ಮೂರು ಏನಿವೆ? ಹಣ್ಣುಗಳು. ಇದೊಂದು ಏನಿದೆ? ತರಕಾರಿ. ಹಾಗಾದ್ರೆ ಆಪ್ಷನ್ ಯಾವ್ದು? ಡಿ. ಈಗ ಹಂಗಾರ ಒಂದೇ ಮೆಂಟಲ್ ಎಬಿಲಿಟಿ ಒಳಗ ಒಂದೇ ಲೆಸನ್ ಅರ್ಥ ಆಯ್ತು ನಿಮ್ಗೀಗ. ಈ ರೀತಿ ಯಾವುದೇ ಕ್ವಶನ್ ಕೊಟ್ಟರು ಮಾಡ್ತೀರಿ, ಮಾಡ್ಕೊಂಡ್ ಬರ್ತೀರಿ? ಎಸ್. ಈ ರೀತಿ ಇರ್ತಕ್ಕಂತ ನಿಮ್ಮ ಪುಸ್ತಕದೊಳಗೆ ಏನಪ್ಪಾ ಅಂತಂದ್ರ ಎಷ್ಟು ಪುಸ್ತಕ, ಈ ಪುಸ್ತಕದೊಳಗ ಒಂದೇ ಲೆಸನ್ ಒಳಗ ಎಷ್ಟು ಕ್ವಶನ್ಸ್ ಅದಾವ ಅಂತಂದ್ರ ಸುಮಾರು ನೋಡಿಲಿ, ಇಲ್ಲಿ ನಾಲ್ಕು ಪ್ರಶ್ನೆಗಳು, ಇಲ್ಲಿ ಪ್ರಶ್ನೆಗಳದಾವ ಒಟ್ಟು. ಎಸ್, ಇಲ್ಲಿ ತೊಂಬತ್ತೆಂಟು ಪ್ರಶ್ನೆಗಳು ಅದಾವು ಚಿತ್ರದ ಸಂಬಂಧಪಟ್ಟಂಗ. ಇವನಷ್ಟು ನೀವು ಏನಂತಂದ್ರೆ ಡ್ರಾಯಿಂಗ್ ನೋಟ್ಬುಕ್ ಒಳಗೆ ಬರ್ಕೋ ಬರೀಬೇಕು ಅಂದ್ರೆ ನಿಮ್ಗೆ ಕರೆಕ್ಟ್ ಆಗಿ ಆನ್ಸರ್ ಗೊತ್ತಾಗ್ತೈತಿ. ಅದ್ರ ಜೊತೆ ಇದ್ರೊಳಗೂ ಕೂಡ ಡ್ರಾನ ಮಾಡ್ಬೇಕು, ಕರೆಕ್ಟ್ ಉತ್ತರನ ಕಂಡು ಹಿಡ್ಕೋಬೇಕು. ಮಾಡ್ತೀರಿ ಈಗ ವರ್ಕ್? ಎಸ್.